ಭೋಜವದನಾವದನಾಂಬುಜೇ ಸರ್ವದಾ ಸರ್ವದಾಸ್ಮಾಕಂ ಸನ್ನಿಧಿಂ ಸನ್ನಿಧಿಂ ಕ್ರಿಯಾತ್. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಈ ಕ್ಷೇತ್ರದಲ್ಲಿ ಅತ್ಯಂತ ಪ್ರಾಚೀನ ಕಾಲದಿಂದ ಅನೇಕ ಶತಮಾನಗಳಿಂದ ವಿರಾಜಮಾನವಾಗಿರತಕ್ಕಂತಹ ದುರ್ಗಾ ಪರಮೇಶ್ವರಿ ಅಮ್ಮನವರ ದಿವ್ಯ ಸನ್ನಿಧಾನದಲ್ಲಿ ಇದರ ಜೀರ್ಣೋದ್ಧಾರ ಕಾರ್ಯವನ್ನು ಮಾಡಲು ಎಲ್ಲರೂ ಸಹ ಸಂಕಲ್ಪವನ್ನು ಮಾಡಿ, ಅದಕ್ಕೆ ಎಲ್ಲರೂ ಸಹ, ಎಲ್ಲ ಭಕ್ತರೂ ಸಹ ವಿಶೇಷವಾದಂತಹ ಪರಿಶ್ರಮವನ್ನು ಮಾಡಿ ಈ ಸುಂದರವಾದಂತಹ ಶಿಲಾಮಯ ದೇವಸ್ಥಾನ ಮುಂದೆ ಅನೇಕ ಶತಮಾನಗಳ ಕಾಲ ಇರುವಂತಹ ಶಾಶ್ವತವಾಗಿರತಕ್ಕಂತಹ ಈ ಒಂದು ಶಿಲಾಮಯ ದೇವಸ್ಥಾನದ ನಿರ್ಮಾಣವನ್ನು ಮಾಡಿಸಿದ್ದೀರಿ. ನಿಮ್ಮೆಲ್ಲರ ಈ ಒಂದು ಭಗವದ್ಭಕ್ತಿ ಮತ್ತು ಈ ಧರ್ಮಶ್ರದ್ಧೆ ಇದು ಅತ್ಯಂತ ಪ್ರಶಂಸನೀಯವಾಗಿದೆ. ವಿಶೇಷವಾಗಿ ನಮಗೆಲ್ಲರಿಗೂ ಸಹ ಅನುಗ್ರಹವನ್ನು ಮಾಡತಕ್ಕಂತಹ ಭಗವಂತನ ಸನ್ನಿಧಾನವನ್ನು ಚೆನ್ನಾಗಿ ಇಟ್ಟುಕೊಳ್ಳಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ. ಆ ಸನ್ನಿಧಾನವನ್ನು ಚೆನ್ನಾಗಿಟ್ಟುಕೊಂಡು ಅಲ್ಲಿ ನಿತ್ಯ ಪೂಜೆ, ಉತ್ಸವ ಇತ್ಯಾದಿಗಳೆಲ್ಲವೂ ಸಹ ನಡೆಯುವಂತೆ ಮಾಡಬೇಕಾದದ್ದು ಅದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಅಲ್ಲಿರ್ತಕ್ಕಂತಹ ಭಗವಂತನ ಸಾನ್ನಿಧ್ಯವನ್ನು ವಿಶೇಷವಾಗಿ ಮನಸ್ಸಿನಲ್ಲಿ ಧ್ಯಾನ ಮಾಡಿ ನಾವು ದೇವರ ಆರಾಧನೆಯನ್ನು ಮಾಡಿ ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಇಲ್ಲಿರುವಂತಹದ್ದು ಬರೀ ಯಾವುದೋ ಒಂದು ಶಿಲಾಮಯವಾದ ಮೂರ್ತಿ ಮಾತ್ರ ಅಲ್ಲ, ಇದು ಸ್ವಯಂ ಆ ಭಗವಂತನ ಸ್ವರೂಪ. ದೇವಿ ಆ ಒಂದು ಶಿಲಾಮಯವಾದಂತಹ ವಿಗ್ರಹದ ರೂಪದಲ್ಲಿ ಇಲ್ಲಿ ವಿರಾಜಮಾನಳಾಗಿದ್ದಾಳೆ. ಅದನ್ನು ನಾವು ಕೇವಲ ಒಂದು ಶಿಲೆಯನ್ನಾಗಿ ನೋಡಿದರೆ ಆಗ ನಮಗೆ ಯಾವುದೇ ವಿಧವಾದಂತಹ ಫಲವು ಪ್ರಾಪ್ತವಾಗುವುದಿಲ್ಲ. ಅದನ್ನು ದೇವರನ್ನಾಗಿ ನೋಡಿದಾಗ ಮಾತ್ರ, ಅದರ ಬೆಲೆಯನ್ನು ನಾವು ತಿಳ್ಕೊಂಡು ಅದನ್ನು ದೇವರನ್ನಾಗಿ ನೋಡಿದಾಗ ಮಾತ್ರ ನಮಗೆ ಆ ಭಗವಂತನ ಅನುಗ್ರಹವು ಪ್ರಾಪ್ತವಾಗುತ್ತೆ.
ಇಲ್ಲಿ ಆ ಒಂದು ಲೋಕದಲ್ಲಿ ಒಂದು ಮೂರ್ನಾಲ್ಕು ಕಲ್ಲುಗಳ ಜೊತೆಗೆ ಒಂದು ವಜ್ರವೂ ಇದೆ, ಬೇರೆ ಕಲ್ಲುಗಳು ಅದರ ಜೊತೆಗಿದೆ. ಆಗ ನಾವು ಏನು ಮಾಡಬೇಕು ಅಂತಂದರೆ, ಯಾವುದು ವಜ್ರವೋ ಅದರ ಬೆಲೆಯನ್ನು ತಿಳ್ಕೊಳ್ಳಬೇಕು, ಅದನ್ನು ಗುರುತಿಸಬೇಕು. ಆಗ ಅದರ ಪ್ರಯೋಜನ ನಮಗೆ ಸಿಗುತ್ತೆ. ಅದನ್ನು ನಾವು ಗುರುತಿಸಲಿಲ್ಲ, ಬೇರೆ ಕಲ್ಲುಗಳ ಹಾಗೆ ಇದು ಸಹ ಬರೀ ಒಂದು ಕಲ್ಲು ಅಂತ ಅಷ್ಟು ಮಾತ್ರ ಗುರುತಿಸಿದೆ, ಅದರ ಬೆಲೆಯನ್ನು ನಾವು ಗುರುತಿಸಲಿಲ್ಲ ಅಂತಂದರೆ ಆಗೇನಾಗುತ್ತೆ, ಆ ಬೇರೆ ಕಲ್ಲುಗಳಿಂದ ಎಷ್ಟು ಪ್ರಯೋಜನವೋ ಅಷ್ಟೇ ಪ್ರಯೋಜನ ನಮಗಾಗುತ್ತೆ. ಅದರಿಂದ ಏನು ಜಾಸ್ತಿ ಪ್ರಯೋಜನ ಏನೂ ಆಗುವುದಿಲ್ಲ, ಅದನ್ನು ಉಪಯೋಗ ಮಾಡಿಕೊಳ್ಳಿಕ್ಕೆ ನಮಗೆ ಬರುವುದಿಲ್ಲ. ಅದು ಸರಿಯಾದಂತಹ ವಜ್ರ, ಇದು ಅತ್ಯಂತ ಅಮೂಲ್ಯವಾದದ್ದು ಅನ್ನುವ ಜ್ಞಾನ ನಮಗೆ ಬಂದರೆ ಮಾತ್ರ ಅದನ್ನು ನಾವು ಸರಿಯಾಗಿ ಉಪಯೋಗ ಮಾಡಿಕೊಂಡು ಅದರಿಂದ ಪ್ರಯೋಜನವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ದೇವಸ್ಥಾನದಲ್ಲಿರ್ತಕ್ಕಂತಹ ಆ ಭಗವಂತನ ಮಹಿಮೆಯನ್ನು, ಭಗವಂತನ ಚೈತನ್ಯವನ್ನು ನಾವು ತಿಳ್ಕೊಂಡಾಗ ಮಾತ್ರ ಅದರಿಂದ ಆ ಭಗವದ್ ಅನುಗ್ರಹವನ್ನು ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಆ ದೇವಿಯ ಒಂದು ಆರಾಧನೆ ಇತ್ಯಾದಿಗಳನ್ನು ಪ್ರತಿಯೊಬ್ಬರೂ ಸಹ ಜೀವನದಲ್ಲಿ ಅತ್ಯಂತ ಶ್ರದ್ಧೆಯಾಗಿ ಮಾಡಬೇಕು. ನಮಗೆ ಜೀವನದಲ್ಲಿ ಬೇರೆ ಬೇರೆ ಸಂದರ್ಭಗಳು ಬಂದಾಗ ಆ ಸಂದರ್ಭಗಳಲ್ಲಿ ಅನುಗ್ರಹವನ್ನು ಮಾಡಲಿಕ್ಕೆ ಭಗವಂತ ಸದಾಕಾಲ ಸಂಸಿದ್ಧನಾಗಿದ್ದಾನೆ. ಅಂತಹ ಭಗವಂತನ ಒಂದು ಅಸ್ತಿತ್ವವನ್ನು ಪ್ರತಿಯೊಬ್ಬರೂ ಸಹ ಚೆನ್ನಾಗಿ ತಿಳ್ಕೊಂಡು ಭಗವದ್ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಸಹ ಹೇಳಬಯಸ್ತಾ ಇದ್ದೇವೆ. ಯಾಕೆ ಅಂತಂದರೆ ಆ ಜೀವನದಲ್ಲಿ ಭಗವಂತನ ಅನುಗ್ರಹ ಪ್ರತಿಯೊಬ್ಬ ಮನುಷ್ಯನಿಗೂ ತುಂಬ ಅವಶ್ಯಕ. ಅದರಿಂದ ಜೀವನದಲ್ಲಿ ನಾವು ಅನೇಕ ವಿಧವಾದಂತಹ ಸಾಧನೆಗಳನ್ನು ಮಾಡುವುದಕ್ಕೆ ಸಾಧ್ಯವಾಗುತ್ತೆ. ಇವತ್ತು ನಮ್ಮ ದೇಶದಲ್ಲಿ ಈ ರೀತಿಯಾದಂತಹ ಒಂದು ಭಗವದ್ ಆರಾಧನೆ ಇದೆ ಅಂತಂದರೆ ಅದು ಜಗದ್ಗುರು ಶಂಕರ ಭಗವತ್ಪಾದಾಚಾರ್ಯರು ಅವತಾರ ಮಾಡಿ ತಮ್ಮ ಅವತಾರದ ಕಾಲದಲ್ಲಿ ಎಲ್ಲರಿಗೂ ಸಹ ಭಗವಂತನ ಒಂದು ಅಸ್ತಿತ್ವದ ಬಗ್ಗೆ, ಭಗವಂತನ ಒಂದು ಚೈತನ್ಯದ ಬಗ್ಗೆ ಎಲ್ಲರಿಗೂ ಸಹ ಉಪದೇಶವನ್ನು ಮಾಡಿದ್ದಾರೆ. ಪ್ರತಿಯೊಬ್ಬ ಮನುಷ್ಯನಿಗೂ ಈ ಭಗವದ್ ಆರಾಧನೆ ಅನ್ನುವುದು ಅತ್ಯಂತ ಅವಶ್ಯಕ ಅನ್ನುವಂತಹ ಒಂದು ವಿಷಯವನ್ನು ತಿಳಿಸಿದ್ದಾರೆ. ಬರೀ ಇಲ್ಲಿ ಮಾತ್ರ ಅಲ್ಲ, ಈ ದೇಶದಲ್ಲಿ ಮಾತ್ರ ಅಲ್ಲ, ಪ್ರಪಂಚದಲ್ಲಿ ಯಾವ ದೇಶಕ್ಕೆ ಹೋದರೂ ಸಹ ಅಲ್ಲಿ ಯಾವುದೋ ಒಂದು ರೂಪದಲ್ಲಿ, ಈ ಹೆಸರು ಈ ಸಂಪ್ರದಾಯ ಇದಿಲ್ಲದೆ ಇರ್ಬೋದು, ಆದರೆ ಯಾವುದೋ ಒಂದು ರೂಪದಲ್ಲಿ ಯಾವುದೋ ಒಂದು ಹೆಸರಿನಲ್ಲಿ ಭಗವಂತನಿಗೆ ಅಲ್ಲಲ್ಲಿ ಇರ್ತಕ್ಕಂತಹ ರೀತಿಗಳಲ್ಲಿ ಯಾವುದೋ ಒಂದು ರೀತಿಯಂತಹ ಒಂದು ಆರಾಧನೆ ಅನ್ನೋದು ನಡೀತಾನೇ ಇರುತ್ತೆ ಪ್ರಪಂಚದಲ್ಲಿ ಎಲ್ಲಿಗೂ ಹೋದರೂ ಸಹ.
ಕೆಲವರು ಹೇಳ್ತಾರೆ, ನಾವೆಲ್ಲ ಈಗ ತುಂಬ ಆಧುನಿಕವಾದಂತಹ ಕಾಲದಲ್ಲಿದ್ದೀವಿ, ಈ ಆಧುನಿಕವಾದಂತಹ ಕಾಲದಲ್ಲಿ ಇದೆಲ್ಲ ಏನು, ದೇವರ ಆರಾಧನೆ ಮಾಡುವುದು ಅಥವಾ ಪುಣ್ಯ ಪಾಪ ಸ್ವರ್ಗ ನರಕ ಇದೆಲ್ಲ ಒಪ್ಕೊಳ್ಬೇಕಾ ನಾವು ಅಂತೆಲ್ಲ ಕೆಲವರೆಲ್ಲ ಹೇಳ್ತಾ ಇರ್ತಾರೆ. ನಾವೆಲ್ಲ ತುಂಬ ದೊಡ್ಡ ದೊಡ್ಡ ವಸ್ತುಗಳನ್ನೆಲ್ಲ ಕಂಡುಹಿಡಿದ್ದೇವೆ, ಇಷ್ಟೆಲ್ಲ ಮಾಡಿದ್ದೀವಿ, ಆದರೆ ಈ ಇಂಥ ಒಂದು ಸಮಯದಲ್ಲೂ ಇದೆಲ್ಲ ಈ ಥರದ್ದೆಲ್ಲ ಇರುತ್ತೆ, ಇದನ್ನೆಲ್ಲ ನಾವು ನಂಬಬೇಕಾ, ಇದೆಲ್ಲ ಏನು ಅಂತ ಕೆಲವರು ಹೇಳುವುದುಂಟು. ಆದರೆ ನೀವು ಹೇಳ್ತಾ ಇದ್ದೀರಿ, ನಾವೆಲ್ಲ ಈಗ ಆಧುನಿಕವಾದಂತಹ ಅನೇಕ ವಸ್ತುಗಳನ್ನೆಲ್ಲ ಕಂಡುಹಿಡಿದಿದ್ದೇವೆ, ನಾವು ಈಗಿನ ಕಾಲದಲ್ಲಿ ಇದೆಲ್ಲ ಅವಶ್ಯಕವಾ ಅಂತ ಕೇಳ್ತಾ ಇದ್ದೀರಿ. ಆದರೆ ಕಂಡುಹಿಡಿದಿದ್ದು ವಾಸ್ತವವಾಗಿ ನೀವಲ್ಲ, ಕಂಡುಹಿಡಿದವರು ಬೇರೆಯವರಿದ್ದಾರೆ. ಅವರು ಎಲ್ಲಿರುವವರು ಇಂತಹ ಆಧುನಿಕವಾದಂತಹ ವಸ್ತುಗಳನ್ನೆಲ್ಲ ಕಂಡುಹಿಡಿದಿದ್ದಾರೋ, ಯಾವ ಯಾವ ದೇಶದಲ್ಲಿ ಬೇರೆ ಬೇರೆ ವಸ್ತುಗಳಿವೆ, ಒಂದೊಂದನ್ನು ಒಬ್ಬೊಬ್ಬರು ಕಂಡುಹಿಡಿದಿದ್ದಾರೆ. ಇಂತಹ ವಸ್ತುವನ್ನು ಇಂತಹ ದೇಶದಲ್ಲಿರುವ ಇಂತಹ ವ್ಯಕ್ತಿ ಕಂಡುಹಿಡಿದಿದ್ದಾನೆ, ಇದನ್ನು ಈ ದೇಶದವರು ಕಂಡುಹಿಡಿದಿದ್ದಾರೆ, ಅದನ್ನು ಇನ್ನೊಂದು ದೇಶದವರು ಕಂಡುಹಿಡಿದಿದ್ದಾರೆ ಅಂತ ಹೀಗೆ ಒಂದೊಂದು ಒಂದೊಂದು ವಸ್ತುವನ್ನು ಒಂದೊಂದು ದೇಶದಲ್ಲಿರುವವರು ಕಂಡುಹಿಡಿದಿದ್ದಾರೆ. ಅವರೆಲ್ಲರೂ ಸಹ ಅಂತಹ ಯಾವ ದೇಶಕ್ಕೆ ಹೋದರೂ ಸಹ ಅಲ್ಲೂ ಭಗವಂತನ ಆರಾಧನೆ ಅನ್ನೋದು ಯಾವುದೋ ಒಂದು ರೂಪದಲ್ಲಿ ಇದೇ ರೀತಿಯಲ್ಲಿ ನಡೀತಿರುತ್ತೆ ಅಂತ ಹೇಳಲಿಕ್ಕಾಗದೇ ಇರಬಹುದು. ಅಲ್ಲಿ ಇನ್ನೊಂದು ಯಾವುದೋ ಒಂದು ಹೆಸರಿನಲ್ಲೋ ಯಾವುದೋ ಒಂದು ರೂಪದಲ್ಲೋ ನಮಗಿಂತ ದೊಡ್ಡದು, ನಮಗೆ ಅನುಗ್ರಹವನ್ನು ಮಾಡತಕ್ಕಂತಹ ಶಕ್ತಿ ಒಂದು ಇದೆ. ಆ ಶಕ್ತಿಗೆ ಅವರವರು ಇಟ್ಕೊಂಡಿರ್ತಕ್ಕಂತಹ ಹೆಸರುಗಳು ಅದೆಲ್ಲ ಬೇರೆ ಬೇರೆ, ಯಾವುದೋ ಒಂದು ಹೆಸರಿನಲ್ಲಿ ಇನ್ನೊಂದು ಕಡೆ ಅದರ ಆರಾಧನೆ ಅನ್ನೋದು ನಡೀತಾನೆ ಇರುತ್ತೆ. ಇಲ್ಲಿಗಿಂತಲೂ ಎಷ್ಟೋ ಪಟ್ಟು ಅಧಿಕವಾಗಿ ಈ ಆಧುನಿಕವಾದಂತಹ ಪದಾರ್ಥಗಳನ್ನೆಲ್ಲ ಕಂಡುಹಿಡಿಯುವವರು, ತುಂಬ ಆಧುನಿಕವಾದಂತಹ ಜೀವನವನ್ನು ನಡೆಸುವವರು ಅಂತ ಯಾವ್ಯಾವ ದೇಶಗಳಿವೆಯೋ ಅಲ್ಲೂ ಸಹ ಯಾವುದೋ ಒಂದು ರೀತಿಯಲ್ಲಿ ಇಂತಹ ಭಗವಂತನ ಆರಾಧನೆ ಅನ್ನೋದು ನಡೀತಾನೇ ಇದೆ. ಆದ್ದರಿಂದ ನಾವು ಆಧುನಿಕವಾದಂತಹ ಕಾಲದಲ್ಲಿದ್ದೀವಿ, ಈಗ ಇದೆಲ್ಲ ಮಾಡಬೇಕಾ ಇತ್ಯಾದಿ ಪ್ರಶ್ನೆಗಳಿಗಿಲ್ಲ ಅವಕಾಶವೇ ಇಲ್ಲ. ಈ ಭಗವಂತನ ಆರಾಧನೆ ಅನ್ನುವುದೇನಿದೆಯೋ ಇದಕ್ಕೆ ಆಧುನಿಕವಾದ ಕಾಲ ಪ್ರಾಚೀನವಾದ ಕಾಲ ಅನ್ನುವಂತಹ ವ್ಯತ್ಯಾಸ ಇರುವುದಿಲ್ಲ. ಯಾವುದೇ ಒಂದು ಕಾಲ ಆಗಲಿ ಭಗವಂತ ಭಗವಂತನೇ, ಭಗವಂತನ ಆರಾಧನೆ ಅನ್ನುವುದು ಅದು ಹಾಗೇನೆ, ಅದರೊಳಗೆ ಯಾವ ವಿಧವಾದಂತಹ ವ್ಯತ್ಯಾಸವೂ ಇರುವುದಿಲ್ಲ, ಅದು ಹಾಗೇನೆ. ಈ ಜಗತ್ತಿನಲ್ಲಿ ಕೆಲವೊಂದು ವಸ್ತುಗಳನ್ನು ಯಾರೂ ಸಹ ಬದಲಾಯಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ, ಅದು ಯಾವ ಕಾಲವಾದರೂ ಅದು ಹಾಗೇ ಇರುತ್ತೆ. ಎಷ್ಟು ಆಧುನಿಕವಾದಂತಹ ಕಾಲಕ್ಕೆ ಬಂದರೂ ಸಹ ಆ ವಸ್ತುಗಳನ್ನು ಯಾರೂ ಸಹ ಬದಲಾಯಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅಂದರೆ ಉದಾಹರಣೆಗೆ ನಾವು ಕಣ್ಣಿಂದ ನೋಡ್ತೀವಿ, ಕಿವಿಯಿಂದ ಕೇಳ್ತೀವಿ, ಇದು ಯಾವಾಗಾದರೂ ಇಷ್ಟೇನೆ, ಇದನ್ನು ಯಾರೂ ಸಹ ಬದಲಾವಣೆ ಮಾಡೋಕ್ಕಾಗೋದಿಲ್ಲ. ತುಂಬ ಹಿಂದಿನ ಕಾಲದಲ್ಲೂ ಹಾಗೆ ಮಾಡ್ತಿದ್ರು, ಈಗ ತುಂಬ ಆಧುನಿಕವಾದಂತಹ ಕಾಲದಲ್ಲಿರುವವರು ಹಾಗೆ ಮಾಡ್ತಾರೆ. ಈಗ ಅದನ್ನೇನಾದರೂ ಬದಲಾಯಿಸ್ತೀವಿ, ಈಗಿನ ಕಾಲದಲ್ಲಿ ನಾವು ಆಧುನಿಕವಾದಂತಹ ಕಾಲದಲ್ಲಿದ್ದೀವಿ, ಈಗ ನಾವು ಕಿವಿಯಿಂದ ನೋಡ್ತೀವಿ, ಕಣ್ಣಿಂದ ಕೇಳ್ತೀವಿ ಅಂತಂದರೆ ಅದು ಯಾವತ್ತೂ ಸಾಧ್ಯವಾಗುವುದಿಲ್ಲ. ಯಾಕೆ ಹಾಗಾಗಬಾರ್ದು, ನಾವು ಇಷ್ಟೆಲ್ಲ ಆಧುನಿಕವಾದ ಕಾಲದಲ್ಲಿ ಇದ್ದೀವಲ್ವಾ ಅಂತಂದರೆ ಇರಬಹುದು, ಆದರೆ ಇದನ್ನು ಮಾತ್ರ ಯಾವತ್ತೂ ಸಹ ಬದಲಾವಣೆ ಮಾಡೋಕ್ಕೆ ಸಾಧ್ಯವೇ ಇಲ್ಲ.
ಆದ್ದರಿಂದ ಅಂತಹ ವಿಚಾರಗಳು ಈ ಜಗತ್ತಿನಲ್ಲಿ ಅನೇಕ ಇವೆ. ಅವುಗಳಲ್ಲಿ ಆ ಭಗವಂತನ ಆರಾಧನೆ ಅನ್ನೋದು ಅದು ಯಾವುದೇ ಕಾಲ ಇದ್ದರೂ ಅದು ಒಂದೇ, ಅದು ಯಾವತ್ತೂ ಸಹ ಬದಲಾಗುವುದಿಲ್ಲ. ಮನುಷ್ಯನ ಜೀವನದಲ್ಲಿ ಅದು ಅತ್ಯಂತ ಅವಶ್ಯಕ. ಭಗವಂತನ ಕೃಪೆಗೆ ಎಲ್ಲರೂ ಸಹ ಪಾತ್ರರಾಗಬೇಕಾದದ್ದು ಅತ್ಯಂತ ಅವಶ್ಯಕ. ಅದಕ್ಕಾಗಿ ವಿಶೇಷವಾಗಿ ಭಗವಂತನ ವಿಷಯದಲ್ಲಿ ಅಪಾರವಾದಂತಹ ಶ್ರದ್ಧೆಯನ್ನು ಇಟ್ಟುಕೊಂಡಿರಬೇಕು. ನಾವು ವಿಶೇಷವಾದಂತಹ ಒಂದು ಶ್ರದ್ಧೆಯನ್ನು ಹೊಂದಿದರೆ ಯಾರಿಗಾದರೂ ಭಗವಂತ ಅನುಗ್ರಹ ಮಾಡೇ ಮಾಡ್ತಾನೆ ಅನ್ನುವಂತಹ ವಿಷಯದಲ್ಲಿ ಯಾವ ಸಂದೇಹಕ್ಕೂ ಅವಕಾಶ ಇಲ್ಲ. ಅದಕ್ಕೆ ಒಂದು ಕಥೆ ಇದೆ. ಹಿಂದಿನ ಕಾಲದಲ್ಲಿ ಒಂದು ಒಂದು ಊರಿನಲ್ಲಿ ಒಂದು ದೇವಸ್ಥಾನ ಇತ್ತು. ಆ ದೇವಸ್ಥಾನಕ್ಕೆ ದಿವಸ ಒಬ್ಬ ಬರ್ತಾ ಇದ್ದ. ಬಂದು ತುಂಬ ಜನ ಬರ್ತಿದ್ರು. ಅದರೊಳಗೆ ಒಬ್ಬ ಆ ಒಂದು ದಿವಸ ಬಿಡದೆ, ಒಂದು ದಿವಸ ಬಿಡದೆ ದೇವಸ್ಥಾನಕ್ಕೆ ಬರ್ತಾ ಇದ್ದ. ಬಂದು ದೇವಸ್ಥಾನದಲ್ಲಿ ಅಲ್ಲಿ ಸನ್ನಿಧಾನದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು, ಪಕ್ಕದಲ್ಲಿರುವ ಒಂದು ಕಟ್ಟೆಯಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಏನೋ ಬಾಯಲ್ಲಿ ಹೇಳ್ತಾ ಇರ್ತಾನೆ. ಸಣ್ಣ ಯಾಕೆ ಕೇಳಿಸೋದಿಲ್ಲ ಹೊರಗಡೆ, ಆದರೂ ಬಾಯಲ್ಲಿ ಏನೋ ಹೇಳ್ತಾ ಇದ್ದ. ಹೇಳಿಬಿಟ್ಟು ಸ್ವಲ್ಪ ಹೊತ್ತು ಒಂದು ಹತ್ತು ಹದಿನೈದು ನಿಮಿಷ ಪೂರ್ತಿ ಒಂದ್ಸಲಿ ಕೂತ್ಕೊಂಡು ಬಾಯಲ್ಲಿ ಏನೋ ಹೇಳಿಬಿಟ್ಟು ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇದ್ದ. ದಿವಸ ಹೀಗೆ ಮಾಡ್ತಾ ಇದ್ದ. ಅವನೇನು ತುಂಬ ಓದ್ದವನೇನಲ್ಲ, ಸಾಮಾನ್ಯವಾಗಿ ಒಂದಿಷ್ಟು ಕೆಲಸ ಬೇಕಾದರೆ ಮಾಡ್ತಾನೆ. ಏನು ಓದುವುದು ಅದೆಲ್ಲ ಅಷ್ಟೆಲ್ಲ ಏನು ಮಾಡಿಲ್ಲ ಅವನು, ಅಷ್ಟೆಲ್ಲ ತಿಳುವಳಿಕೆ ಏನಿಲ್ಲ. ಆದರೂ ದಿವಸ ಬರುವುದು, ಹತ್ತು ನಿಮಿಷ ಕೂತ್ಕೊಳ್ಳುವುದು, ಏನೋ ಒಂದು ಹೇಳ್ಕೊಳ್ಳುವುದು, ಹೋಗೋದು, ಹೀಗೆ ಮಾಡ್ತಾ ಇದ್ದ. ಹೀಗೆ ತುಂಬ ದಿವಸಗಳಾದ್ಮೇಲೆ ಅಲ್ಲಿ ಯಾರು ದೇವರ ಪೂಜೆ ಮಾಡ್ತಾರೋ ಅರ್ಚಕರು, ಅವ್ರಿಗೊಂದು ಕುತೂಹಲ ಬಂತು. ಇವನು ದಿವಸ ಬಂದು ಕೂತ್ಕೊಂಡು ಹತ್ತು ನಿಮಿಷ ಏನೋ ಹೇಳ್ಕೊಳ್ತಾನೆ, ಏನು ಹೇಳ್ತಾನೆ ಇವ? ಯಾಕಂತಂದ್ರೆ ಅವನಿಗೇನು ತುಂಬ ಏನು ಓದ್ದವನೇನಲ್ಲ, ಏನೋ ಎಲ್ಲ ಓದ್ದವನು ಅಂತಂದ್ರೆ ತುಂಬ ವಿಷಯ ಎಲ್ಲ ತಿಳ್ಕೊಂಡು ಅಷ್ಟು ತಲೆಯಲ್ಲಿ ಇಟ್ಕೊಂಡು ಅದನ್ನೆಲ್ಲ ಕಂಠಸ್ಥ ಗಟ್ಟಿ ಮಾಡಿ ಅದನ್ನು ಪಾರಾಯಣೆ ಬೇಕಾದರೆ ಮಾಡ್ಬೋದು. ಆದರೆ ಇವನು ಆ ಥರದ್ದೇವನೇನಲ್ಲ, ತುಂಬ ಓದ್ದವನೇನಲ್ಲ. ಆದರೂ ದಿವಸ ಹತ್ತು ನಿಮಿಷ ಕೂತ್ಕೊಂಡು ಏನೋ ಒಂದು ಹೇಳ್ತಾನೆ, ಪುಸ್ತಕ ಪುಸ್ತಕ ಇಟ್ಕೊಳ್ಳೋದಿಲ್ಲ, ಹಾಗೆ ಹೇಳ್ತಾನೆ. ಹಾಗೆ ಹೇಳ್ತಾನೆ ಅಂದರೆ ಏನೋ ಒಂದು ಅವನಿಗೆ ಬಾಯಲ್ಲಿ ಬಂದಿದೆ, ಅವನಿಗೆ ಬಾಯಿಗೆ ಬರುತ್ತೆ ಅಂತ ಏನೋ ಇರಬೇಕು, ಅದು ಏನು ಓದ್ತಾನೆ ಅಂತ ಇವರಿಗೊಂದು ಜಿಜ್ಞಾಸೆ ಉಂಟಾಯ್ತು. ಅವನನ್ನು ಕೇಳಿದರು, ಎಂತ ನೀನು ದಿವಸ ಬಂದು ಇಲ್ಲಿ ಕೂತ್ಕೊಂಡು ಏನೋ ಒಂದು ಹೇಳ್ತಿಲ್ವೇ, ಎಂಥದ್ದು ಒಂದು ಹೇಳ್ತಾ ಇರ್ತಿಲ್ಲ, ಅದು ಎಂಥದು ಅಂತ ಕೇಳಿದ್ರು. ಅದಕ್ಕೆ ಅವನು ಹೇಳಿದ, ಏನಿಲ್ಲ, ನಮ್ಮ ಭಾ ಕನ್ನಡ ಭಾಷೆಯಲ್ಲಿ ಅಕ್ಷರಗಳಿದಾವಲ್ಲ ಕನ್ನಡದಲ್ಲಿ, ಆ ಎಲ್ಲ ಅಕ್ಷರಗಳನ್ನು ಒಂದ್ಸಲಿ ಕೂತ್ಕೊಂಡು ನಾನಿಲ್ಲಿ ಹೇಳ್ಬಿಡ್ತೀನಿ ಅಂತಂದ. ಅದರೊಳಗೂ ಪುನಃ ಕಾ ಕಾ ಕಿ ಕಿ ಕು ಕು ಎಲ್ಲ ಅಕ್ಷರಗಳನ್ನು ಪೂರ್ತಿ ಅಷ್ಟು ಅಕ್ಷರಗಳನ್ನು ನಾನು ಒಂದ್ಸಲಿ ಕೂತ್ಕೊಂಡು ಹೇಳ್ಬಿಡ್ತೀನಿ ಅಂತ ಹೇಳಿದ. ಯಾಕೆ ಹೀಗೆ, ಇದೇನಿದು ಅಕ್ಷರಗಳನ್ನು ಹೇಳುವುದರಿಂದ ಏನಾಗುತ್ತೆ? ನೀನು ಏನೋ ಸ್ತೋತ್ರ ಹೇಳಿದರೆ ಸರಿ, ದೇವರ ಸ್ತೋತ್ರ ಭಜನೆ ಮಾಡಿದರೆ ಅದು ಬೇರೆ, ಈ ಅಕ್ಷರಗಳನ್ನು ಹೇಳುವುದರಿಂದ ಏನಾಗುತ್ತಪ್ಪ ಅಂತ ಅರ್ಚಕರು ಕೇಳಿದರು. ಅದಕ್ಕೆ ಅವನ ಉತ್ತರ ಹೇಳಿದ, ನನಗೆಲ್ಲ ಸ್ತೋತ್ರಗಳು ಅದೆಲ್ಲ ಹೇಳಬೇಕು ಅಂತಂದ್ರೆ ಅದೆಲ್ಲ ನನಗೆ ಬರುವುದಿಲ್ಲ. ಸ್ತೋತ್ರಗಳು ಶ್ಲೋಕಗಳು ಅದೆಲ್ಲ ಹೇಳಲಿಕ್ಕೆ ನನಗೆ ಬರಲ್ಲ, ಅಷ್ಟೆಲ್ಲ ನಾನು ಓದಿಲ್ಲ. ಆದರೆ ನೀವು ಎಷ್ಟೇ ಸ್ತೋತ್ರಗಳು ಬೇಕಾದರೂ ಹೇಳಿ, ಎಷ್ಟೇ ಪುರಾಣಗಳು ಬೇಕಾದರೂ ಬರೀಲಿ, ಎಷ್ಟು ಪುಸ್ತಕಗಳು ಬೇಕಾದರೂ ಬರೀಲಿ, ಅದೆಲ್ಲವುದನ್ನು ಈ ಅಕ್ಷರಗಳನ್ನು ಇಟ್ಕೊಂಡು ತಾನೇ ಬರಿಬೇಕು. ಎಷ್ಟು ದೊಡ್ಡ ಪುಸ್ತಕ ಬರೆದರೂ ಸಹ, ಒಂದು ಸಾವಿರ ಪುಟ ಪುಸ್ತಕ ಬರೆದರೂ ಸಹ ಅದರೊಳಗೆ ಈ ಅಕ್ಷರಗಳನ್ನು ಇಟ್ಕೊಂಡೇ ಬರಿಬೇಕು. ಬೇರೆ ಯಾವುದನ್ನು ಹೊಸದಾಗಿ ಅಕ್ಷರಗಳನ್ನು ಸೃಷ್ಟಿ ಮಾಡೋಕ್ಕಾಗೋದಿಲ್ಲ. ನಮ್ಮ ಭಾಷೆಯಲ್ಲಿ ಏನೇನು ಅಕ್ಷರಗಳಿದಾವೋ ಇದಿಷ್ಟು ಅಕ್ಷರಗಳನ್ನು ಹೇಳಿ ನೀವು ಬರಿಬೇಕಷ್ಟೇ. ಆದ್ರಿಂದ ಏನಾಯ್ತು, ಆದರೆ ಏನಾಗಬೇಕು, ಆ ಅಕ್ಷರಗಳನ್ನು ಜೋಡಣೆ ಮಾಡಬೇಕು. ಒಂದು ಕ್ರಮದಲ್ಲಿ ಇನ್ನು ಒಂದರ ನಂತರ ಒಂದು ಯಾವ ಅಕ್ಷರ ಬರಬೇಕು ಅನ್ನುವುದನ್ನು ಜೋಡಿಸಬೇಕು. ಹಾಗೆ ಜೋಡಿಸಿದ್ರೆ ಒಂದು ಪದ ತಯಾರಾಗುತ್ತೆ, ಒಂದು ವಾಕ್ಯ ಆಗುತ್ತೆ, ಒಂದು ಪುಸ್ತಕ ಆಗುತ್ತೆ. ಅದು ಮಾಡ್ಲಿಕ್ಕೆ ಗೊತ್ತಿರ್ಬೇಕಷ್ಟೇ. ಅಕ್ಷರಗಳು ಇಷ್ಟೇ. ಅದು ದೊಡ್ಡ ಪಂಡಿತ ಬೇಕಾದರೂ ಆಗಲಿ, ಒಬ್ಬ ಪಾಮರ ಬೇಕಾದರೂ ಆಗಲಿ, ಅಕ್ಷರಗಳು ಮಾತ್ರ ಬದಲಾಗುಲ್ಲ, ಇಷ್ಟೇ. ಇದನ್ನಿಟ್ಟುಕೊಂಡು ಅದನ್ನು ಯಾವ ರೀತಿಯಾಗಿ ಜೋಡಿಸಬೇಕು, ಎಷ್ಟುದ್ದ ವಾಕ್ಯ ಬರಿಬೇಕು, ಅದೆಲ್ಲ ನಮಗೆ ಗೊತ್ತಿಲ್ಲ. ಅದೆಲ್ಲ ಯಾರು ತುಂಬಾ ಓದಿದಾರೋ ಅವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ನನಗಾದರೂ ಯಾರಿಗಾದರೂ ಅಕ್ಷರಗಳು ಇಷ್ಟೇ, ಅದು ಯಾವತ್ತೂ ಸಹ ಬದಲಾಗುವುದಿಲ್ವಾದ್ರಿಂದ ನಾನೇನ್ ಮಾಡ್ತೀನಿ ಅಂತಂದ್ರೆ, ದೇವರ ಹತ್ರ ಕೂತ್ಕೊಂಡು ಈ ಎಲ್ಲ ಅಕ್ಷರಗಳನ್ನು ಒಂದ್ಸಲ ಹೇಳ್ಬಿಟ್ಟು ದೇವರಿಗೆ ಕೊನೆಗೊಂದು ಪ್ರಾರ್ಥನೆ ಮಾಡ್ತೀನಿ. ಏನು ಅಂತಂದ್ರೆ, ನಾನು ಏನೇನು ಅಕ್ಷರಗಳಿವೆಯೋ ಅದಷ್ಟು ಹೇಳಾಗಿದೆ, ಆದರೆ ಇದನ್ನು ಜೋಡಿಸುವುದೊಂದು ಮಾತ್ರ ನನಗೆ ಗೊತ್ತಿಲ್ಲ. ನಾನು ಪಂಡಿತ ಅಲ್ವಾ, ಆದ್ರಿಂದ ಅದು ನನಗೆ ಗೊತ್ತಿಲ್ಲ. ಆದ್ರೆ ನಿನಗೆಲ್ಲ ಗೊತ್ತು, ನೀನು ಸರ್ವಜ್ಞ, ಆದ್ರಿಂದ ಭಗವಂತನಿಗೆ ಗೊತ್ತಿಲ್ಲದೆ ಇರುವುದು ಯಾವುದೂ ಇಲ್ಲ. ಆದ್ರಿಂದ ನನ್ನ ನನ್ನ ಇಚ್ಛೆಯನ್ನು ನನಗೆ ಒಳ್ಳೇದಾಗಬೇಕು. ನನಗೆ ಒಳ್ಳೇದಾಗಬೇಕು ಅಂತಂದ್ರೆ ನಾನು ನಿನ್ನ ಹತ್ರ ಏನ್ ಕೇಳಬೇಕೋ ಅಥವಾ ಏನು ಸ್ತೋತ್ರ ಓದಬೇಕೋ, ಏನ್ ಮಾಡಬೇಕಾಗಿದೆಯೋ ಅದೇ ನನಗೆ ಗೊತ್ತಿಲ್ಲ. ಆದ್ರೂ ನನಗೆ ಒಳ್ಳೇದಾಗಬೇಕು ಅಂತ ನನ್ನ ಮನಸ್ಸಿನಲ್ಲಿದೆ. ಹಾಗಾಗಿ ನನಗೆ ಒಳ್ಳೇದಾಗಬೇಕು ಅಂತಂದ್ರೆ ಯಾವ ರೀತಿಯಂತಹ ಮಾತುಗಳನ್ನು ನಿನ್ನಲ್ಲಿ ನಾನು ಹೇಳಬೇಕಾಗಿದೆಯೋ ಆ ಮಾತುಗಳನ್ನಾಗಿ ಈ ಅಕ್ಷರಗಳನ್ನು ನೀನೇ ಜೋಡಣೆ ಮಾಡಿಕೊಂಡು ನನಗೆ ಬೇಕಾದಂತಹ ಅನುಗ್ರಹವನ್ನು ನೀನು ಮಾಡು ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇದು ಯಾವ ರೀತಿಯಾಗಿ ಸ್ತೋತ್ರ ಗೀತ್ರ ಎಲ್ಲ ಹೇಳಕ್ ಬರಲ್ಲ, ಆದ್ರೆ ಒಂದು ಸ್ತೋತ್ರವಾಗಿ ಈ ಅಕ್ಷರಗಳನ್ನು ಯಾವ ರೀತಿಯಾಗಿ ಜೋಡಣೆ ಮಾಡಬೇಕು ಆ ಒಂದು ಕೆಲಸ ಮಾತ್ರ ನೀನೇ ಮಾಡಿಕೊಂಡು ನನಗೆ ಬೇಕಾದ ಹಾಗೆ ಅನುಗ್ರಹವನ್ನು ಮಾಡು ಅಂತ ದೇವರ ಹತ್ರ ಕೇಳ್ಕೊಳ್ತೀನಿ ಅಂತ ಇವನು ಇದನ್ನು ಹೇಳಿದ. ಅದು ಕೇಳಿದಾಗ ಬಹಳ ಆಶ್ಚರ್ಯ ಆಯ್ತಾ, ಇಂಥ ಒಂದು ಭಕ್ತಿ ಇದೆ ಇವನಿಗೆ. ಇವನು ಓದಲಿಲ್ಲ, ಪಂಡಿತ ಅಲ್ಲ ಅನ್ನೋದು ಹೌದು, ಆದ್ರೆ ಪಂಡಿತನಾಗಿದ್ರೂ ಇಂತಹ ವಿವೇಕ ಬೇಕು. ದೇವರೆಲ್ಲರಿಗೂ ಸಹ ಅನುಗ್ರಹವನ್ನು ಸದಾಕಾಲ ಮಾಡ್ತಾನೆ, ಮಾಡ್ಲಿಕ್ಕೆ ತಯಾರಾಗಿದ್ದಾನೆ. ಇಲ್ಲಿ ಬೇರೆ ಐಶ್ವರ್ಯವೋ ಪಾಂಡಿತ್ಯವೋ ಇನ್ಯಾವುದೋ ಮುಖ್ಯ ಅಲ್ಲ, ಸಂಪತ್ತಿ ಇತ್ಯಾದಿಗಳು ಮುಖ್ಯ ಅಲ್ಲ, ಅಧಿಕಾರ ಐಶ್ವರ್ಯ ಪಾಂಡಿತ್ಯ ಇತ್ಯಾದಿಗಳು ಮುಖ್ಯ ಅಲ್ಲ ದೇವರ ಅನುಗ್ರಹ ಪಡ್ಕೊಳ್ಳಿಕ್ಕೆ. ದೇವರ ಮೇಲೆ ಅಚಲವಾದಂತಹ ನಂಬಿಕೆ ಮನುಷ್ಯನಿಗೆ ಬೇಕು ಅನ್ನುವಂತಹ ವಿಷಯವನ್ನು ಇವನು ತಿಳ್ಕೊಂಡಿದ್ದಾನೆ ಅಂತಂದ್ರೆ, ಹಾಗಿದ್ರೆ ಇವನು ನಿಜವಾಗಲೂ ತುಂಬ ಯೋಗ್ಯನಾದಂತಹ ಭಕ್ತನಾಗಿದ್ದಾನೆ ಅನ್ನುವಂತಹ ವಿಷಯ ಅವರಿಗೆ ಆಮೇಲೆ ಗೊತ್ತಾಯಿತು. ಹಾಗೆ ಇದನ್ನು ಯಾಕೆ ಹೇಳಕ್ಕೆ ಬಂದೆ ಅಂತಂದ್ರೆ, ದೇವರ ಅನುಗ್ರಹವನ್ನು ಪಡ್ಕೊಳ್ಳಿಕ್ಕೆ ಈ ಪಾಂಡಿತ್ಯವೋ ಐಶ್ವರ್ಯವೋ ಅಧಿಕಾರವೋ ಇದ್ಯಾವುದೂ ಬೇಕಾಗಿಲ್ಲ. ಅದ್ಯಾವುದಾದ್ರೂ ಇದ್ರೆ ಇರಲಿ, ಆದರೆ ಅದರಿಂದಲೇ ಇದಾಗುತ್ತೆ ಅಂತ ಮಾತ್ರ ಯಾರೂ ತಿಳ್ಕೊಳ್ಳಬಾರದು. ಪ್ರಧಾನವಾಗಿ ನಮಗೆ ಬೇಕಾಗಿರುವಂತಹದ್ದು ಆ ದೇವರ ಮೇಲೆ ಅಚಂಚಲವಾದಂತಹ ಶ್ರದ್ಧೆ, ಅಚಲವಾದಂತಹ ಒಂದು ಶ್ರದ್ಧೆ ನಮ್ಮ ಮನಸ್ಸಿನಲ್ಲಿದೆ ಅಂತಂದ್ರೆ ಆಗ ದೇವರ ಅನುಗ್ರಹ ನಮಗೆ ವಿಶೇಷವಾಗಿ ಪ್ರಾಪ್ತವಾಗುತ್ತೆ. ಇದು ನಿಜವಾಗಲೂ ಭಕ್ತನಿಗಿರ್ಬೇಕಂತಹ ಒಂದು ಯೋಗ್ಯತೆ. ಹಾಗಾಗಿ ಈ ರೀತಿಯಂತಹ ಒಂದು ಭಕ್ತಿಯನ್ನಿಟ್ಟುಕೊಂಡೇ ನಮ್ಮ ಹಿಂದಿನವರೆಲ್ಲರೂ ಸಹ ದೇವರ ವಿಶೇಷವಾದಂತಹ ಆರಾಧನಾದಿಗಳನ್ನು ಮಾಡಿಕೊಂಡು ಬಂದಿದ್ದರು. ಆ ಒಂದು ಮಾರ್ಗವನ್ನು ಇವತ್ತು ನಮಗೆ ತೋರಿಸಿದ್ದಾರೆ. ವಿಶೇಷವಾಗಿ ನಾವು ಸಹ ಅವರು ತೋರಿಸಿದಂತಹ ಮಾರ್ಗದಲ್ಲಿ ಹೋಗಿ ಜೀವನದಲ್ಲಿ ಎಷ್ಟೇ ಕೆಲಸಗಳಿದ್ದರೂ, ಲೌಕಿಕವಾಗಿ ಏನೇ ಕೆಲಸಗಳಿದ್ದರೂ ಸಹ ನಾವು ಜೀವನದಲ್ಲಿ ಸ್ವಲ್ಪ ಸಮಯವನ್ನು ಪ್ರತಿ ದಿವಸ ಇದನ್ನು ನನ್ನ ದೇವರ ಆರಾಧನೆಗಾಗಿ, ನನ್ನ ಭಗವಂತನ, ನನ್ನ ಇಷ್ಟ ದೇವರ ಆರಾಧನೆಗಾಗಿ ಇಷ್ಟು ಸಮಯ. ಎಷ್ಟು ಕೆಲಸಗಳು ಬೇಕಾದರೂ ಇರಲಿ, ಕೆಲಸಗಳೆಲ್ಲರಿಗೂ ಇದ್ದೇ ಇದೆ, ಯಾರಿಗಿಲ್ಲ ಕೆಲಸಗಳು? ಪ್ರತಿಯೊಬ್ಬರಿಗೂ ಕೆಲಸ ಇದೆ. ಪ್ರಪಂಚದಲ್ಲಿರೋ ಪ್ರತಿಯೊಬ್ಬನಿಗೂ ಏನೋ ಒಂದು ಕೆಲಸ ಇದ್ದೇ ಇದೆ. ಅದೆಲ್ಲ ಇರಲಿ, ಆದರೆ ಆ ಕೆಲಸಗಳೆಲ್ಲ ಇದ್ದರೂ ಸಹ ಇಷ್ಟು ಸಮಯ ಮಾತ್ರ, ಸ್ವಲ್ಪ ಸಮಯ, ಅದೆಷ್ಟೋ ಐದು ನಿಮಿಷವೋ ಹತ್ತು ನಿಮಿಷವೋ ಹದಿನೈದು ನಿಮಿಷವೋ, ಇಷ್ಟು ಸಮಯ ಮಾತ್ರ ಇದು ಕೇವಲ ನನ್ನ ಭಗವಂತನ ಆರಾಧನೆಗಾಗಿ. ಈ ಸಮಯದಲ್ಲಿ ಪ್ರಪಂಚದಲ್ಲಿ ಏನು ಬೇಕಾದರೂ ಆಗಲಿ, ಅದರ ಬಗ್ಗೆ ನಾನು ಯೋಚನೆ ಮಾಡುವುದೆಲ್ಲ ಇದಾದ್ಮೇಲೆ ನೋಡ್ಕೊಳ್ತೀನಿ. ಈ ಹತ್ತು ನಿಮಿಷ ಅಂತ ನಾನೇನು ಇಟ್ಕೊಂಡಿರ್ತೀನೋ ಸಮಯ, ಇದಾದ್ಮೇಲೆ ಪುನಃ ಪ್ರಾಪಂಚಿಕವಾದಂತಹ ವಿಷಯಗಳು, ಆ ತಲೆನೋವುಗಳು, ಆ ಅಲದಾಟಗಳು ಎಲ್ಲ ಇದ್ದೇ ಇದೆ. ಆದರೆ ಈ ಸಮಯವನ್ನು ಮಾತ್ರ, ಹತ್ತು ನಿಮಿಷ ಸಮಯವನ್ನು ಮಾತ್ರ ನಾನಿನ್ನು ಬೇರೆ ಯಾವುದಕ್ಕೂ ಉಪಯೋಗಿಸುವುದಿಲ್ಲ. ಕೇವಲ ಪರಿಪೂರ್ಣ ಬೇರೆ ಯಾವ ವಿಚಾರಗಳು ನನಗೆ ಬೇಡ. ಈ ಹತ್ತು ನಿಮಿಷದಲ್ಲಿ ಪ್ರಪಂಚದಲ್ಲಿ ಏನು ಬೇಕಾದರೂ, ಪ್ರಳಯ ಬೇಕಾದರೂ ಬರಲಿ, ಅದರ ಬಗ್ಗೆ ನಾನು ಯೋಚನೆ ಮಾಡುವುದಿಲ್ಲ. ನಾನು ಈ ಹತ್ತು ನಿಮಿಷ ಭಗವಂತನ ಅನುಗ್ರಹಕ್ಕೆ ಕ್ಕಾಗಿ, ಅನುಗ್ರಹ ಪಡ್ಕೊಳ್ಳುವುದಕ್ಕಾಗಿ ನಾನು ಇಟ್ಕೊಂಡಿರುವಂತಹ ಸಮಯ. ಒಂದು ವೇಳೆ ಈ ಹತ್ತು ನಿಮಿಷದೊಳಗೇನೆ ಏನಾದರೂ ಮುಳುಗೋಗುವಷ್ಟು, ಪೂರ್ತಿ ಮುಳುಗೋಗುವಷ್ಟು ಏನಾದರೂ ಆಯಿತು ಪ್ರಪಂಚದಲ್ಲಿ ಅಂತಂದ್ರೆ ಅದನ್ನೆಲ್ಲ ಭಗವಂತನೇ ನೋಡ್ಕೊಳ್ತಾನೆ, ಏನಾಗುವುದಿಲ್ಲ. ಅದೆಲ್ಲವುದನ್ನು ದೇವರೇ. ಸಾಮಾನ್ಯವಾಗಿ ಆ ಥರ ಏನಾಗುವುದು, ಹತ್ತು ನಿಮಿಷದೊಳಗೆಲ್ಲ ಮುಳುಗು ಹೋಗುವಷ್ಟೆಲ್ಲ ಏನಾಗುವುದಿಲ್ಲ. ಒಂದು ವೇಳೆ ಆ ಥರ ಆದರೂ ಸಹ ಭಗವಂತ ನೋಡ್ತಾನೆ, ನೋಡ್ಲಿಕ್ಕೆ ಭಗವಂತ ಇದ್ದೇ ಇದ್ದಾನೆ. ಆದ್ದರಿಂದ ನಾನು ಇದು ಭಗವಂತನ ಸನ್ನಿಧಾನದಲ್ಲಿ ದೇವರ ಅನುಗ್ರಹಕ್ಕಾಗಿ ಇಟ್ಕೊಂಡಿರುವಂತಹ ಸಮಯ ಅಂತ ನಾವು ಪ್ರತಿ ದಿವಸ ಇದನ್ನು ನಿಯಮವಾಗಿಟ್ಟುಕೊಂಡು ಸಾಧನೆ ಮಾಡಿದರೆ ಆ ಭಗವಂತನ ಅನುಗ್ರಹ ನಮಗೆ ಹೇಗೆ ಸಿಗುತ್ತೆ ಅನ್ನುವುದನ್ನ ಯಾರು ಹೇಳಬೇಕಾಗಿಲ್ಲ, ನಾವು ಅನುಭವಿಸಿಯೇ ಅದನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇದು ನಮ್ಮ ಅನುಭವಕ್ಕೆ ಬರುತ್ತೆ, ಅನುಭವಕ್ಕೆ ಬರುವಂತಹ ಒಂದು ವಿಷಯವಾಗುತ್ತೆ. ಆದ್ದರಿಂದ ಈ ಹತ್ತು ನಿಮಿಷ, ಹತ್ತು ನಿಮಿಷವೋ ಹದಿನೈದು ನಿಮಿಷವೋ ಸ್ವಲ್ಪ ಸಮಯ ಆ ದೇವರ ಸನ್ನಿಧಿಯಲ್ಲಿ, ದೇವರ ಸ್ಮರಣೆಯಲ್ಲಿ ನಾವು ಕಳೆದರೆ ಅದರಿಂದ ನಮಗೆ ಸಿಗುವಂತಹ ಒಂದು ಬಲ ಏನಿದೆಯೋ, ಮಾನಸಿಕವಾಗಿ ಒಂದು ಅಲೌಕಿಕವಾದಂತಹ ಒಂದು ಬಲ ಸಿಗುತ್ತೆ. ಅದರಿಂದ ನಾವು ಎಷ್ಟೋ ಲೌಕಿಕವಾದಂತಹ ಕೆಲಸಗಳನ್ನು ತುಂಬ ಸುಲಭವಾಗಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಈ ಹತ್ತು ನಿಮಿಷದಿಂದ ನಮಗೆ ಸಿಗುವಂತಹ ಒಂದು ನೆಮ್ಮದಿ ಏನಿದೆಯೋ ಅದು ಎಷ್ಟೇ ಖರ್ಚು ಮಾಡಿದರೂ ಸಿಕ್ಕುವುದಿಲ್ಲ. ದೇವರ ಸನ್ನಿಧಾನಕ್ಕೆ ಹೋದಾಗ, ದೇವರ ಸನ್ನಿಧಿಯಲ್ಲಿ ಸ್ವಲ್ಪ ಹೊತ್ತಿದ್ದಾಗ ನಮ್ಮ ಮನಸ್ಸನ್ನು ದೇವರ ಮೇಲೆ ಇಟ್ಟು ಒಂದು ಹತ್ತು ನಿಮಿಷ ಕೂತ್ಕೊಂಡ್ರೆ ಅದರಿಂದ ನಮಗೆ ವಿಶೇಷವಾದಂತಹ ಒಂದು ಚೈತನ್ಯ ಸಿಗುತ್ತೆ. ಅದು ಎಷ್ಟೇ ಖರ್ಚು ಮಾಡಿದರೂ ಏನೇ ಮಾಡಿದರೂ ಸಿಕ್ಕುವುದಿಲ್ಲ. ಆ ಹತ್ತು ನಿಮಿಷದಲ್ಲಿ ನಮಗೆ ಸಿಕ್ಕಿರುವಂತಹ ಒಂದು ಚೈತನ್ಯ ಏನಿದೆಯೋ ಅದರಿಂದ ಮುಂದೆ ಎಷ್ಟೋ ದೊಡ್ಡ ದೊಡ್ಡ ಕೆಲಸಗಳನ್ನು ಸಹ ಚೆನ್ನಾಗಿ ನಾವು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ಲೋಕದಲ್ಲಿ ಒಬ್ಬ ಕೆಲಸ ತುಂಬ ಗಂಟೆಗಳ ಕಾಲ, ಒಬ್ಬ ವ್ಯಕ್ತಿ ತುಂಬ ಗಂಟೆಗಳ ಕಾಲ ಕೆಲಸ ಮಾಡಬೇಕು ಅಂತಂದರೆ ಅವನ ಶರೀರದಲ್ಲಿ ಶಕ್ತಿ ಇರಬೇಕು. ಅವನ ಶರೀರದಲ್ಲಿ ಶಕ್ತಿ ಇರಬೇಕು ಅಂತಂದರೆ ಅವನ ಆಹಾರ ತಗೊಳ್ಬೇಕು. ಆದರೆ ಆಹಾರವನ್ನು ತಗೊಳ್ಳುವ ಸಮಯ ಎಷ್ಟು? ಸ್ವಲ್ಪ ಸಮಯ ಮಾತ್ರ, ಒಂದು ಹದಿನೈದು ನಿಮಿಷ ಅಥವಾ ಒಂದು ಇಪ್ಪತ್ತು ನಿಮಿಷ, ಹೆಚ್ಚಂದರೆ ಒಂದು ಅರ್ಧ ಗಂಟೆ. ಈ ಅರ್ಧ ಗಂಟೆಯಲ್ಲಿ ಅವನ ಆಹಾರವನ್ನು ತಗೊಂಡ್ರೆ ಅದರಿಂದ ಶರೀರಕ್ಕೆ ಸಿಗುವಂತಹ ಬಲದಿಂದ ಎಷ್ಟೋ ಗಂಟೆಗಳ ಕಾಲ ಮನುಷ್ಯ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಎಷ್ಟೋ ತುಂಬ ಗಂಟೆಗಳ ಕಾಲ ಕೆಲಸ ಮಾಡಬೇಕು ಅಂತಂದರೆ ಗಂಟೆಗಟ್ಟಲೆ ಊಟ ಕೂತ್ಕೊಂಡು ಊಟ ಮಾಡಬೇಕು ಅಂತಿಲ್ಲ, ಹಾಗೇನಿಲ್ಲ. ಊಟ ಮಾಡುವ ಸಮಯ ಸ್ವಲ್ಪತ್ತೆ, ಆದರೆ ಅದರಿಂದ ಸಿಗುವಂತಹ ಶಕ್ತಿ, ಅದರಿಂದ ಮುಂದೆ ಕೆಲಸಗಳನ್ನು ಮಾಡಲಿಕ್ಕೆ ಸಿಗುವಂತಹ ಶಕ್ತಿ ಮಾತ್ರ ಅನೇಕ ಗಂಟೆಗಳ ಕಾಲ ನಮಗೆ ಉಪಯೋಗ ಆಗುತ್ತೆ. ಅದೇ ರೀತಿಯಾಗಿ ಹತ್ತು ನಿಮಿಷ ನಾವು ದೇವರ ಸನ್ನಿಧಿಯಲ್ಲಿ ಕೂತ್ಕೊಂಡ್ರೆ ಅದರಿಂದ ನಮಗೆ ಸಿಗುವಂತಹ ಬಲದಿಂದ ಅದೆಷ್ಟೋ ಕೆಲಸಗಳನ್ನು ನಾವು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಜೀವನವೇ ಪೂರ್ತಿ ಬದಲಾಗುತ್ತೆ. ಇದನ್ನ ಮಾಡಿ ನೋಡಿದವರಿಗೆ ಗೊತ್ತಾಗುತ್ತೆ. ಸ್ವಲ್ಪ ಕಾಲಕ್ಕೆ ಅವರ ಅನುಭವಕ್ಕೆ ಬರುತ್ತೆ. ಮೊದಲು ಮಾಡಲಿಕ್ಕೆ ಶುರು ಮಾಡಿ ಒಂದಿಷ್ಟು ದಿವಸ ತಾಳ್ಮೆಯಿಂದ ನಿಧಾನಕ್ಕೆ ಮಾಡ್ತಾ ಹೋದರೆ ಆಗ ಚೆನ್ನಾಗಿ ಅದು ನಮಗೆ ಅನುಭವಕ್ಕೆ ಬರುತ್ತೆ. ಯಾಕಂತಂದರೆ ಯಾವುದೇ ಕೆಲಸ ಒಂದೇ ಕ್ಷಣದಲ್ಲಿ, ಒಂದೇ ದಿವಸದಲ್ಲಿ, ಒಂದು ನಿಮಿಷದೊಳಗೆ ಆಗ್ಬಿಡಬೇಕು ಅಂತ ಇರುತ್ತೆ ಕೆಲವರಿಗೆಲ್ಲ. ಹಾಗಾಗುವುದಿಲ್ಲ ಯಾವುದೂ ಸಹ ಪ್ರಪಂಚದಲ್ಲಿ. ಒಂದೊಂದು ಕೆಲಸ ಆಗಬೇಕು ಅಂದ್ರೆ ಅದಕ್ಕೆ ಇಷ್ಟು ಸಮಯ ಅಂತ ಇರುತ್ತೆ. ಆ ಸಮಯಕ್ಕೆ ತಕ್ಕಂತೆ ಆ ಕೆಲಸ ಅನ್ನೋದು ಆಗುತ್ತೆ. ಹಾಗಾಗಿ ಇವತ್ತು ನಾವು ಇದನ್ನು ಪ್ರಾರಂಭ ಮಾಡಿ, ಮಾಡಲಿಕ್ಕೆ ಪ್ರಾರಂಭ ಮಾಡಿ ಸ್ವಲ್ಪ ತಾಳ್ಮೆಯಿಂದ ಸ್ವಲ್ಪ ಸಮಯ ನೋಡಿದರೆ ಖಂಡಿತವಾಗಿಯೂ ಅದರ ಒಂದು ಫಲ ನಮಗೆ ಸಿಕ್ಕೇ ಸಿಗುತ್ತೆ ಅನ್ನುವಂತಹ ವಿಷಯದಲ್ಲಿ ಯಾವ ಸಂಶಯಕ್ಕೂ ಅವಕಾಶ ಇಲ್ಲ. ಹಾಗಾಗಿ ವಿಶೇಷವಾಗಿ ಎಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ಈ ಒಂದು ವಿಷಯವನ್ನು ಹೇಳಬಯಸ್ತಾ ಇದ್ದೇವೆ. ನಾವು ಸಹ ಇದನ್ನೆಲ್ಲ ಮಾಡಬೇಕು ಮತ್ತು ನಮ್ಮ ಮಕ್ಕಳಿಗೂ ಸಹ ಇದನ್ನೆಲ್ಲ ವಿಶೇಷವಾಗಿ ಮನೆಯಲ್ಲಿರ್ತಕ್ಕಂತಹ ಮಕ್ಕಳಿಗೂ ಈ ಒಂದು ಸಂಸ್ಕಾರವನ್ನು ವಿಶೇಷವಾಗಿ ಕೊಡಬೇಕು. ತದ್ವಾರ ಅವರು ಉತ್ತಮರಾದಂತಹ ವ್ಯಕ್ತಿಗಳಾಗಿ ಬೆಳೀತಾರೆ. ಅದರಿಂದ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ ಎಂಬುದಾಗಿ ಹೇಳ್ತಾ ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ನಾವು ಆರಂಭದಲ್ಲಿ ಹೇಳಿದ ಹಾಗೆ ಈ ದೇವಸ್ಥಾನದ ಒಂದು ಜೀರ್ಣೋದ್ಧಾರವನ್ನು ಮಾಡಿಸಿ ಈ ಸುಂದರವಾದಂತಹ ಅನೇಕ ಮುಂದಿನ ಅನೇಕ ಶತಮಾನಗಳ ಕಾಲ ಇರುವಂತಹ ಒಂದು ಆ ಉತ್ತಮವಾದ ಕಾರ್ಯವನ್ನು ಎಲ್ಲರೂ ಸಹ ಒಂದು ವಿಶೇಷವಾದಂತಹ ಪರಿಶ್ರಮದಿಂದ ಇದನ್ನು ಮಾಡಿದ್ದೀರಿ. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯವಾಗಿದೆ. ಈ ರೀತಿಯಾಗಿ ಆ ಜಗನ್ಮಾತೆಯ ಕೃಪೆಯಿಂದ ಈ ಎಲ್ಲ ಕೆಲಸಗಳು ಸಹ ವಿಶೇಷವಾಗಿ ನಡೆದಿದೆ. ಅದು ಈಗಾಗಲೇ ಅವರು ಮಾತಾಡ್ತಾ ಹೇಳಿದರು, ಇಲ್ಲಿಯ ಎಲ್ಲ ಜನರೂ ಸಹ ಅನೇಕ ವರ್ಷಗಳ ಕಾಲ ಕಷ್ಟಪಟ್ಟು ಎಲ್ಲ ಕಡೆಗೂ ಹೋಗಿ, ಅದರಲ್ಲೂ ಇಲ್ಲಿರ್ತಕ್ಕಂತಹ ಈ ಭಜನಾ ತಂಡದವರು ಅವರ ಅನೇಕ ಗ್ರಾಮಗಳಿಗೆ ಎಲ್ಲ ಕಡೆಗಳಿಗೂ ಸಹ ಹೋಗಿ ಅಲ್ಲಿ ನಿರಂತರ ಭಜನೆ ಇತ್ಯಾದಿಗಳನ್ನೆಲ್ಲ ಮಾಡಿ ಧನವನ್ನು ಸಂಗ್ರಹ ಮಾಡಿ ಅದನ್ನೆಲ್ಲ ಇಲ್ಲಿಗೆ ತಂದು ದೇವರ ಒಂದು ಸೇವೆಗಾಗಿ ಉಪಯೋಗಿಸಿದ್ದಾರೆ, ಅರ್ಪಣೆ ಮಾಡಿದ್ದಾರೆ. ಹೀಗೆ ಎಲ್ಲರೂ ಅವರವರ ಅವರವರಿಗೆ ಸಾಧ್ಯವಾದಂತಹ ರೀತಿಯಲ್ಲಿ ವಿಶೇಷವಾಗಿ ಇದರಲ್ಲಿ ಭಾಗವಹಿಸಿದ್ದಾರೆ. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ಮೊದಲು ಇವರೆಲ್ಲ ನೀವೆಲ್ಲರೂ ಸಹ ಬಂದಿದ್ದೀರಿ, ಮೊದಲು ಶೃಂಗೇರಿಗೆ ಬಂದಿದ್ದೀರಿ. ಬಂದು ಈ ಒಂದು ಕಾರ್ಯಕ್ರಮದ ಪತ್ರಿಕೆಯನ್ನೆಲ್ಲ ಸಮರ್ಪಣೆ ಮಾಡಿ ಈ ಸಂದರ್ಭದಲ್ಲಿ ಇಲ್ಲಿಗೆ ಬರಬೇಕು ಎಂಬುದಾಗಿ ಪ್ರಾರ್ಥನೆ ಮಾಡಿದ್ದೀರಿ. ಅದರ ಅಷ್ಟೊತ್ತಿಗೆ ನಮ್ಮ ಬೇರೆ ಕಾರ್ಯಕ್ರಮಗಳೆಲ್ಲ ನಾವು ತೀರ್ಮಾನ ಮಾಡ್ತಾ ಇದ್ವಿ. ಆ ಒಂದು ಸಂದರ್ಭದಲ್ಲಿ ಆಗ್ತಾ ಇರುವುದರಿಂದ ನಾವು ಹೇಳಿದ್ವಿ ಸ್ವಲ್ಪ ಕಷ್ಟ ಆಗಬಹುದು, ನೋಡೋಣ, ನೋಡಬೇಕು ಅಂತ ನಾವು ಹೇಳಿದ್ವಿ. ಈ ಸಂದರ್ಭದಲ್ಲಿ ಇಲ್ಲಿಗೆ ಬರಲಿ, ಈ ಯಾತ್ರೆಯ ಸಂದರ್ಭದಲ್ಲಿ ಇಲ್ಲಿ ಬರೋದು ಸ್ವಲ್ಪ ಕಷ್ಟ ಆಗಬಹುದು, ನೋಡೋಣ ಅಂತ ನಾವು ಹೇಳಿದ್ವಿ. ತದನಂತರ ಅದನ್ನು ನಾವು ಎಲ್ಲ ಕಾರ್ಯಗಳನ್ನು ಕಾರ್ಯಕ್ರಮವನ್ನು ತೀರ್ಮಾನ ಮಾಡ್ತಾ ಇರುವಾಗ ನಮ್ಮ ವಾಗೀಶಾಸ್ತ್ರಿಗಳು ಬಂದರು. ಅವರು ಬಂದು ಹಾಗೆ ಇಲ್ಲಿಗೆ ಬರಲಿಕ್ಕೂ ಸಹ ಬರುವುದರಲ್ಲೂ ಸಹ ಅವರದೊಂದು ವಿಶೇಷವಾದಂಥ ಒಂದು ಪರಿಶ್ರಮ ಇದೆ. ನಾವಿಲ್ಲಿಗೆ ಬರುವುದರೊಳಗೆ ಬರುವುದರಲ್ಲಿ ಅವರು ಇಲ್ಲಿಗೆ ಬಂದು ಇದೊಂದು ಕಾರ್ಯ ನಡೀತಾ ಇದೆ, ಇಲ್ಲಿಗೆ ಬರಬೇಕು ಎಂಬುದಾಗಿ ಅವರು ಅವರು ಸಹ ಪ್ರಾರ್ಥನೆ ಮಾಡಿದರು. ಅಂದರೆ ಈ ಬಂದಿದ್ದರಲ್ಲಿ ನಿಮ್ಮೆಲ್ಲರ ಪ್ರಾರ್ಥನೆ ಅನ್ನೋದು ಅದೊಂದು ಅರ್ಧ, ಉಳಿದ ಅರ್ಧ ಅಷ್ಟು ವಾಗೀಶಾಸ್ತ್ರಿಗಳ ಪ್ರಾರ್ಥನೆ, ಅದಷ್ಟು ಸಹ ಅವರು ಅವರು ಸಹ ವಿಶೇಷವಾಗಿ ಇಲ್ಲಿಗೆ ಬರಬೇಕು, ಇದೊಂದು ಒಳ್ಳೆ ಕೆಲಸ ನಡೆದಿದೆ, ಆದ್ದರಿಂದ ಇಲ್ಲಿಗೆ ಬಂದರೆ ತುಂಬ ಒಳ್ಳೆಯದಾಗುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದಾಗುತ್ತೆ ಎಂಬುದಾಗಿ ಅವರು ಸಹ ಪ್ರಾರ್ಥನೆ ಮಾಡಿದರು. ಆ ನಂತರ ಎಲ್ಲವುದನ್ನು ಸಹ ಯೋಚನೆ ಮಾಡಿ ತೀರ್ಮಾನ ಮಾಡಿ ಇವತ್ತು ಇಲ್ಲಿಗೆ ಬರಬೇಕು ಎಂಬುದಾಗಿ ಸಂಕಲ್ಪ ಮಾಡಿ ಬಂದಿದ್ದೇವೆ. ಈ ಒಂದು ಕಾರ್ಯವನ್ನು ನೋಡಿ ತುಂಬ ಸಂತೋಷಪಟ್ಟು ಮತ್ತೊಮ್ಮೆ ಎಲ್ಲರಿಗೂ ಸಹ ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ಇದರ ಆಡಳಿತ ಸಮಿತಿಯ ಆಡಳಿತಾಧಿಕಾರಿಗಳು, ಆಡಳಿತ ಸಮಿತಿ ಮತ್ತು ಇದರ ಜೀರ್ಣೋದ್ಧಾರ ಸಮಿತಿ ಮತ್ತು ವಿಶೇಷವಾಗಿ ಪ್ರತಿಯೊಂದು ಕೆಲಸದಲ್ಲೂ ಸಹ ಭಾಗವನ್ನು ವಹಿಸಿರ್ತಕ್ಕಂಥವರು, ಶ್ರಮಿಸಿದಂಥವರು. ಯಾಕಂತಂದರೆ ಇದರಲ್ಲಿ ನಿಜವಾಗಲೂ ಶ್ರಮಿಸಿದಂಥವರು ತುಂಬ ಜನ ಇದ್ದಾರೆ. ಅದು ಯಾರ್ಯಾರು ಶ್ರಮಿಸಿದ್ದಾರೆ ಅನ್ನೋದು ಅಮ್ಮನವರಿಗೆ ಗೊತ್ತಿದೆ, ನಮಗೂ ಗೊತ್ತಿದೆ. ವಿಶೇಷವಾಗಿ ನಿಮಗೆಲ್ಲರಿಗೂ ಸಹ ಯಾರ್ಯಾರು ವಿಶೇಷವಾಗಿ ಶ್ರಮಿಸಿದ್ದಾರೋ ಎಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ನಾವು ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ಮುಂದೆಯೂ ಸಹ ವಿಶೇಷವಾಗಿ ಇಲ್ಲಿ ಅನೇಕ ವಿಧವಾದಂತಹ ಉತ್ಸವ ಇತ್ಯಾದಿಗಳೆಲ್ಲ ನಿರ್ವಿಘ್ನವಾಗಿ ನಿರಂತರ ನಡೀತಾ ಇರಲಿ. ಮತ್ತು ವಿಶೇಷವಾಗಿ ಈ ಇದು ಇನ್ನೂ ಪ್ರಸಿದ್ಧವಾಗಿ ಒಂದು ವಿಶಿಷ್ಟವಾದಂತಹ ಕ್ಷೇತ್ರವಾಗಿ, ಇದು ದೊಡ್ಡ ಕ್ಷೇತ್ರವಾಗಿಯೂ ಸಹ ಇದು ಬೆಳೆಯಲಿ ಎಂಬುದಾಗಿಯೂ ಈ ಸಂದರ್ಭದಲ್ಲಿ ನಾವು ಆಶೀರ್ವಾದಗಳನ್ನು ಮಾಡ್ತಾ ಎಲ್ಲರಿಗೂ ಮತ್ತೊಮ್ಮೆ ನಮ್ಮ ಆಶೀರ್ವಾದಗಳನ್ನು ತಿಳಿಸಿ ಈ ಮಾತುಗಳನ್ನು ಇಲ್ಲಿ ಮುಕ್ತಾಯ ಮಾಡ್ತೇವೆ. ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ.
ಈಗ.